ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. Welcome to my channel Danu Creations. ನಾನು ದಾನೇಶ್ವರಿ ಶೀಲ್ವಂತ್ ನೂಲ್ವಿ. ಇವತ್ತಿನ ರೆಸಿಪಿ ಏನಪ್ಪ ಅಂತೀರಾ? ಮಾರ್ನಿಂಗ್ ಎಲ್ಲರ ಮನೆಯಲ್ಲೂ ಯೋಚನೆ ಮಾಡ್ತಿರ್ತೀರಾ, ತಿಂಡಿ ಏನು ಮಾಡಬೇಕು, ಮಕ್ಳಿಗೆ ಟಿಫಿನ್ ಏನು ಮಾಡಬೇಕು ಅಂತ. ಸೊ ಇದು ಬೇಗ ಆಗೋದು ಮತ್ತು ಹೆಲ್ದಿ ಕೂಡ, ಹೊಟ್ಟೆನೂ ತುಂಬುತ್ತೆ. ಏನಂತೀರಾ ಅಂತೀರಾ? ಬಿಸಿಬೇಳೆ ಬಾತ್. ಸೊ ಬಿಸಿಬೇಳೆ ಬಾತು ಎಲ್ಲರ ಮನೆಯಲ್ಲೂ ಮಾಡ್ತಾರೆ, ಬಟ್ ನಾನು ಯಾವ ಥರ ಮಾಡ್ತೀನೋ ನಿಮಗೆ ತೋರಿಸ್ಕೊಡ್ತೀನಿ. ತುಂಬ ರುಚಿಯಾಗಿರುತ್ತೆ, ಹಾಗೆ ಬೇಳೆ ವೆಜಿಟೇಬಲ್ಸ್ ಎಲ್ಲ ಹಾಕೋದ್ರಿಂದ ತುಂಬ ಹೆಲ್ದಿ ಕೂಡ. ಸೊ ಬನ್ನಿ, ಇದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತ ನೋಡ್ಕೊಂಡು ಬರೋಣ. ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಬೀನ್ಸು, ಕ್ಯಾರೆಟು, ಉಳ್ಳಾಗಡ್ಡಿ, ಹಸಿ ಬಟಾಣಿ, ತೊಗರಿಬೇಳೆನ ತೊಳೆದಿಟ್ಕೊಂಡಿದ್ದೀನಿ, ಶೇಂಗಾ, ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಶಿನದ ಪುಡಿ, ಮತ್ತು ಸಾಸಿವೆ, ಜೀರಿಗೆ, ಇಂಗು ಮತ್ತು ಬಿಸಿಬೇಳೆ ಬಾತ್ ಪೌಡ್ರು, ಮತ್ತು ಅಕ್ಕಿನ ಜಸ್ಟ್ ವಾಶ್ ಮಾಡಿ ನೀರು ಹಾಕಿ ಇಟ್ಕೊಂಡಿದ್ದೀನಿ. ನೆನೆಸೋದೇನು ಜರೂರತ್ತಿಲ್ಲ, ಜಸ್ಟ್ ಹಾಗೆ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಗ್ಯಾಸ್ ಮೇಲೆ ಒಂದು ದಪ್ಪ ತಳ ಇರೋ ಪಾತ್ರೆ ಇಟ್ಕೋಬೇಕು, ಇಲ್ಲಾಂದರೆ ಕುಕ್ಕರ್ನಲ್ಲೂ ನೀವು ಮಾಡ್ಬೋದು. ಸೊ ಅದಕ್ಕೆ 2 ಚಮಚದಷ್ಟು ತುಪ್ಪ ಮತ್ತು ಒಂದು 2ರಿಂದ 3 ಚಮಚದಷ್ಟು ಎಣ್ಣೆ ಹಾಕ್ಕೋತಾ ಇದ್ದೀನಿ. ನಾನು ಇಂಥ ಮಸಾಲೆ ರೈಸ್ಗೆ ಏನು ಗ್ರೇವಿಗೆ ತುಪ್ಪ ಮತ್ತು ಎಣ್ಣೆ ಎರಡೂ ಬಳಸ್ತೀನಿ, ರುಚಿ ಚೆನ್ನಾಗಿ ಕೊಡುತ್ತೆ ಅಂತ. ಇದು ಎಣ್ಣೆ ಕಾದ ಕೂಡಲೇ ಇದಕ್ಕೆ ಸಾಸಿವೆ ಜೀರಿಗೆ ಹಾಕ್ಕೊಂಡೆ, ಹಿಂಗೆ ಹಾಕ್ಕೊಂಡೆ. ಚೆನ್ನಾಗಿ ಫ್ರೈ ಆಗಬೇಕದು, ಚಿಟ್ಪಿಟ್ ಚಿಟ್ಪಟ್ ಅಂತ ಸಿಡಿಬೇಕು ಸಾಸಿವೆ ಜೀರಿಗೆ. ಸೊ ಇದು ಫ್ರೈ ಆದಮೇಲೆ ಇದಕ್ಕೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ, ಅಂದರೆ ಕಟ್ ಮಾಡಿಟ್ಕೊಂಡಿರೋ ಕರಿಬೇವು ಹಾಕ್ಕೊಂಡೆ. ಇದಕ್ಕೆ ವೆಜಿಟೇಬಲ್ಸ್ ಕೂಡ ಅಟ್ ಎ ಟೈಮ್ ಹಾಕ್ಕೋತಾ ಇದ್ದೀನಿ. ನಾನು ತೊಗೊಂಡಿರೋದು ಬೀನ್ಸು, ಕ್ಯಾರೆಟು ಮತ್ತು ಉಳ್ಳಾಗಡ್ಡಿ. ಸೊ ನೀವು ಬೇರೆ ವೆಜಿಟೇಬಲ್ಸ್ ಕೂಡ ಹಾಕ್ಕೋಬೋದು. ತುಂಬ ಜನ ಆಲೂಗಡ್ಡೆ ಹಾಕ್ತಾರೆ, ಕ್ಯಾಬೇಜ್ ಹಾಕ್ತಾರೆ. ಸೊ ನಾನು ಆಲೂಗಡ್ಡಿನ ಜಾಸ್ತಿ ಪ್ರಿಫರ್ ಮಾಡಲ್ಲ, ಬೇಗ ಕೆಟ್ಟು ಹೋಗುತ್ತೆ ಅಂತ ಹೇಳಿ. ಸೊ ಇದಕ್ಕೆ ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಬಾಡಿಸ್ಕೊಂಡೆ. ಉಪ್ಪು ಯಾಕೆ ಬೇಗ ಹಾಕ್ತೀವಿ ಅಂದರೆ ವೆಜಿಟೇಬಲ್ಸ್ ಬೇಗ ಫ್ರೈ ಆಗುತ್ತೆ ಅಂತೇಳಿ ಉಪ್ಪು ಮುಂಚೆನೇ ಸ್ವಲ್ಪ ಹಾಕ್ಕೊತೀವಿ. 1 ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಬಾಡಿಸ್ಕೊಂಡೆ. ಈಗ ಶೇಂಗಾ ಮತ್ತು ಹಸಿ ಬಟಾಣಿ ಹಾಕ್ಕೊಂಡೆ. ನೀವು ಇದನ್ನು ನಾನು ಇಷ್ಟೇ ಚಮಚೆ ಇಷ್ಟೇ ಬೌಲ್ ಅಂತ ಹಾಕೋಣಲ್ಲ, ನಿಮಗೆ ಎಷ್ಟು ಜಾಸ್ತಿ ಬೇಕೋ ಅಷ್ಟು ಹಾಕ್ಕೋಬೋದು. ಇದು ತೊಗರಿಬೇಳೆನ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೆ, 1 ಬೌಲಷ್ಟು ತೊಗರಿಬೇಳೆ ಹಾಕ್ಕೊಂಡೆ. ಸೊ ಈಗ 1 ಚಮಚದಷ್ಟು ಅರ್ಶಿನದ ಪುಡಿ, 1 ಚಮಚದಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬಿಸಿಬೇಳೆ ಬಾತ್ ಪೌಡ್ರ್ನಲ್ಲೂ ಕೂಡ ಖಾರ ಇರುತ್ತೆ, ಸೊ ನೋಡಿಕೊಂಡು ಖಾರನ ಬಳಸಿ. ಸೊ ಇದು ಬಿಸಿಬೇಳೆ ಬಾತಲ್ಲ, ತೊಗರಿಬೇಳೆ ಜಾಸ್ತಿ ಬೇಕು, ಅದಕ್ಕೆ 1 ಬೌಲಷ್ಟು ಹಾಕ್ಕೊಂಡಿದ್ದೆ. ಚೆನ್ನಾಗಿ ಫ್ರೈ ಆದಮೇಲೆ ಅಕ್ಕಿನ ಚೆನ್ನಾಗಿ ನೆನೆಸ ಅಂದರೆ ತೊಳೆದು ಇಟ್ಕೊಂಡಿದ್ದೆ, ಅದನ್ನು ನೀರು ಸ್ಟ್ರೈನ್ ಮಾಡಿಬಿಟ್ಟು ಇದನ್ನು ಹಾಕ್ಕೊಂಡ್ಬಿಟ್ಟೆ. ಅಕ್ಕಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ಮೇಲೆ ಇದಕ್ಕೆ ನೀರು ಹಾಕ್ಕೋಬೇಕಾಗತ್ತೆ. ಫಸ್ಟು ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಇದಕ್ಕೆ ನೀರು ಜಾಸ್ತಿ ಹಿಡಿಯುತ್ತೆ. ನೀವು ಒಂದು ಕಾಮನ್ ಅಕ್ಕಿ ಅನ್ನ ಮಾಡುವಾಗ ಒಂದು ರೆಸ್ಟಿಗೂ 2 ಕಟೋರಿಯಷ್ಟು ನೀರು ಹಾಕೋತಿದ್ವಿ, ಇದಕ್ಕೆ 3 ಕಟೋರಿಯಷ್ಟು ನೀರು ಹಾಕ್ಕೋಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸಣ್ಣ ಅಚ್ಚಷ್ಟು ಬೆಲ್ಲ ಹಾಕ್ಕೊಂಡೆ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಸೊ ಈಗ ಇದಕ್ಕೆ ಬಿಸಿಬೇಳೆಬಾತ್ ಪೌಡ್ರ್ ಹಾಕೋತಿದ್ದೀನಿ ನೋಡಿ. ನಿಮ್ಮ ಮನೇಲಿ ಯಾವುದು ಬಳಸ್ತೀರೋ ಅದನ್ನು ಹಾಕೋಬೋದು ಕಂಪ್ನಿದು, ಇಲ್ಲ ನೀವೇ ಮನೇಲಿ ಟ್ರೈ ಮಾಡ್ತೀರಾ ಮಸಾಲ ಅಂದರೂ ಅದನ್ನು ಬಳಸ್ಬೋದು. ನಾನು ಒಂದು 2ರಿಂದ 3 ಚಮಚದಷ್ಟು ಬಿಸಿಬೇಳೆಬಾತ್ ಪೌಡ್ರ್ ಹಾಕ್ಕೊಂಡೆ, ಇದೇ ಮೇನು. ಸೊ ಇದು ಮತ್ತೆ ಸ್ವಲ್ಪ ಕಡಿಮೆ ಅನ್ನಿಸ್ತು ಅಂತೇಳಿ ಮತ್ತೆ 1 ಚಮಚದಷ್ಟು ಹಾಕ್ಕೊಂಡೆ. ಟೋಟಲ್ ಒಂದು 2ರಿಂದ 3 ಇಲ್ಲ 3ರಿಂದ 4 ಚಮಚದಷ್ಟು ಹಾಕ್ಕೊಂಡೆ ಬಿಸಿಬೇಳೆಬಾತ್ ಪೌಡ್ರು. ಹುಣಸೆಹಣ್ಣನ್ನ ಜಸ್ಟ್ ನೀರಿನಲ್ಲಿ ನೆನೆಸಿಟ್ಟುಕೊಂಡಿದ್ದೆ. ಸೊ ಇದನ್ನು ಹುಣಸೆಹಣ್ಣಿನ ರಸ ಹಾಕ್ಕೋಬೇಕು. ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಕುದಿಯೋ ತನಕ ಬಿಡಬೇಕು. ಸೊ ಮಾರ್ನಿಂಗ್ ಎಲ್ಲರ ಮನೇಲೂ ಒಂದು ತಲೆಯಲ್ಲಿರುತ್ತೆ, ಏನು ತಿಂಡಿ ಮಾಡಬೇಕಪ್ಪ, ಟಿಫಿನ್ಗೆ ಏನು ಮಾಡಬೇಕು ಅಂತ. ಸೊ ಇದನ್ನು ಮಾಡಿ ಹೆಲ್ದಿಯಾಗಿರುತ್ತೆ ಮತ್ತು ಹೊಟ್ಟೆನೂ ತುಂಬುತ್ತೆ. ಲಾಟ್ಸ್ ಆಫ್ ವೆಜಿಟೇಬಲ್ಸ್ ಮತ್ತು ಬೇಳೆ ಎಲ್ಲ ಇರುತ್ತೆ. ಫೈನಲಾಗಿ ಕೊತ್ತಂಬರಿ ಸೊಪ್ಪಿಂದ ಗಾರ್ನಿಷ್ ಮಾಡಿದೆ. ನಮ್ಮ ಬಿಸಿಬೇಳೆಬಾತು ರೆಡಿಯಾಗಿದೆ. ಲಾಸ್ಟಲ್ಲಿ ನಾನು ಮಾಡಿರೋ ಬಿಸಿಬೇಳೆಬಾತ್ನ ಸರ್ವಿಂಗ್ ಬೌಲ್ನಲ್ಲಿ ಸರ್ವ್ ಮಾಡಿದ್ದೀನಿ. ಇದ್ರ ಮೇಲೆ ಗಾರ್ನಿಷಿಗೆ ಕೊತ್ತಂಬರಿ ಸೊಪ್ಪು ಮತ್ತು ನಿಂಬೆಹಣ್ಣು ಇಟ್ಟಿದ್ದೀನಿ. ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಖಾರ ಬೂಂದಿ. ಸೊ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಅನಿಸ್ತು ಅಂತ ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಮತ್ತೊಂದು ವಿಡಿಯೋ ಜೊತೆಗೆ ನಾನು ನಿಮಗೆ ಸಿಗ್ತೇನೆ. ಅಲ್ಲಿವರೆಗೂ take care, bye, see you. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಕಮೆಂಟನ್ನು ಕೊಡೋದನ್ನು ಮರಿಬೇಡಿ. ನಮಸ್ಕಾರ.